ಆಪ್ ಸಂಸದೆ ಸ್ವಾತಿ ಮಲಿವಾಲ್ ಮೇಲಿನ ಹಲ್ಲೆ ಆರೋಪ ಪ್ರಕರಣದ ಸುತ್ತಮುತ್ತ ಏನಾಗ್ತಾ ಇದೆ? ವಾರಗಳ ಕಾಲ ಅಮೆರಿಕದಲ್ಲಿದ್ದಂತಹ ಸ್ವಾತಿ ದಿಲ್ಲಿಗೆ ಬಂದ ಬೆನ್ನಿಗೆ ದೊಡ್ಡದೊಂದು ವಿವಾದದ ಕೇಂದ್ರವಾಗಿದ್ದಾರೆ. ಅವ್ರ ಮೇಲೆ ಹಲ್ಲೆ ಮಾಡಿರುವ ಗಂಭೀರ ಆರೋಪ ಕೇಜ್ರಿವಾಲ್ ಅವರ ಆಪ್ತನ ಮೇಲಿದೆ. ಆದರೆ ಕೇಜ್ರಿವಾಲ್ ಸರ್ಕಾರಿ ನಿವಾಸದ್ದು ಅಂತ ವೈರಲ್ ಆಗಿರುವಂತಹ ಈ ವಿಡಿಯೋ ಬಿಡುಗಡೆ ಬೆನ್ನಿಗೆ ಪ್ರಕರಣ ಪಡೆದಿರುವಂತಹ ದೊಡ್ಡ ತಿರುವು ಏನು? ಈ ಇಡೀ ಪ್ರಕರಣದಲ್ಲಿ ಬಿಜೆಪಿಯ ದ್ವಂದ್ವ ಹೇಗೆ ಸಂಪೂರ್ಣವಾಗಿ ಬಯಲಾಗಿದೆ? ಏನಿದು ಪ್ರಕರಣ ಮತ್ತು ನಿಜವಾಗಿಯೂ ನಡೆದದ್ದು ಏನು ಅನ್ನೋದನ್ನ ಸ್ವಲ್ಪ ಗಮನಿಸೋಣ. ಪ್ರಕರಣದಲ್ಲಿ ಆರೋಪ ಇರೋದು ಕೇಜ್ರಿವಾಲ್ ಆಪ್ತನ ಮೇಲೆ, ಆದರೂ ಇಡೀ ಪ್ರಕರಣ ಕೇಜ್ರಿವಾಲ್ ವಿರುದ್ಧವಾಗಿದೆಯಾ ಅನ್ನುವಂಥ ಅನುಮಾನ ಬಾರದೇ ಇರೋದಿಲ್ಲ. ಮತ್ತು ಈ ಪ್ರಕರಣದಲ್ಲಿ ಬಿಜೆಪಿ ಬಹಳ ಅಂದ್ರೆ ಬಹಳ ಆಸಕ್ತಿಯನ್ನು ತೋರಿಸ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸುದ್ದಿಯಾಗಿರದಂತಹ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕೂಡ ಕೇಜ್ರಿವಾಲ್ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸುವವರೆಗೆ ಬಿಜೆಪಿ ಮಂದಿ ಈ ಪ್ರಕರಣವನ್ನ ರಾಜಕೀಯ ಅಸ್ತ್ರವಾಗಿ ತೆಗೆದುಕೊಂಡಿರೋ ಹಾಗಿದೆ.
मैं डिमांड करती हूं कि चीफ मिनिस्टर केजरीवाल इस विषय में पूरे के पूरे स्पष्टीकरण दे, माफी मांगे और स्वाति मालीवाल के विषय में और भी एक प्रश्न रहना नहीं चाहिए, इतना खुलासा वो दें।
arvind kejriwal ಸೂಚನೆಯ ಮೇರೆಗೆ ಸ್ವಾತಿ ಮಲಿವಾಲ್ ಮೇಲೆ ಹಲ್ಲೆ ನಡೆದಿದೆ ಅನ್ನೋವರೆಗೂ ಆರೋಪ ಮಾಡಲಾಗ್ತಾ ಇದೆ. ಏನಿದು ಹಾಗಾದ್ರೆ? ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ AAP ನಾಯಕಿ ದೆಹಲಿ ಸಚಿವೆ ಆತಿಶಿ ಸಿಂಗ್ ಆರೋಪಿಸಿರುವ ಪ್ರಕಾರ ಇಡೀ ಪ್ರಕರಣ ಕೇಜ್ರಿವಾಲ್ ವಿರುದ್ಧದ ಬಿಜೆಪಿಯ ಷಡ್ಯಂತ್ರವಾಗಿದೆ. ಆತಿಶಿ ಹೇಳೋ ಪ್ರಕಾರ ಸ್ವಾತಿ ಮಲಿವಾಲ್ ಬಲವಂತವಾಗಿ ಸಿಎಂ ನಿವಾಸಕ್ಕೆ ನುಗ್ಗೋದಕ್ಕೆ ಪ್ರಯತ್ನಿಸಿದ್ದಾರೆ. ಆಗ ಕೇಜ್ರಿವಾಲ್ ಆಪ್ತ ಕಾರ್ಯದರ್ಶಿ Bibhav Kumar ತಡೆಯೋದಕ್ಕೆ ಯತ್ನಿಸಿದ್ದಾರೆ. ಸ್ವಾತಿ ಅವರಿಗೆ ಯಾವುದೇ ಗಾಯಗಳಾಗಿಲ್ಲ, ಬಟ್ಟೆ ಹರಿದಿಲ್ಲ. ಬದಲಾಗಿ ಸಿಎಂ ನಿವಾಸದಲ್ಲಿ ಆರಾಮಾಗಿ ಕೂತಿರುವಂತಹ ಸ್ವಾತಿ ಅವರೇ ಭದ್ರತಾ ಸಿಬ್ಬಂದಿಗಳ ಜೊತೆಗೆ ಕೆಟ್ಟದಾಗಿ ಬೊಬ್ಬೆ ಹಾಕಿ ಮಾತಾಡಿದ್ದಾರೆ. ಈ ಎಲ್ಲಾ ಅಂಶಗಳು ವಿಡಿಯೋ ಕ್ಲಿಪ್ನಲ್ಲಿ ಸ್ಪಷ್ಟವಾಗಿವೆ. ಕೇಜ್ರಿವಾಲ್ ಅವರಿಗೆ ಮಾನಹಾನಿ ಮಾಡೋದಿಕ್ಕೆ, ಅವರನ್ನ ಈ ಪ್ರಕರಣದಲ್ಲಿ ಬಂಧಿಸೋದಿಕ್ಕೆ ಪಿತೂರಿ ನಡೆದಿದೆ ಅನ್ನೋದು ಆತಿಶಿ ಆರೋಪ.
जिस प्रकार से ये स्पष्ट है कि वो उनके साथ वीडियो देखकर साफ पता चल रहा है कि वो आराम से बैठी हुई हैं, ना दर्द में कराह रही हैं, ना उनके कपड़े फटे हुए हैं, ना उनके सर पर चोट लगी हुई है। तो ये पूरा वीडियो स्वाति मालीवाल जी के झूठ को सामने लेकर आता है और भारतीय जनता पार्टी के षड्यंत्र को साफ कर देता है।
ಈ ಪ್ರಕರಣ ಚುನಾವಣೆಯಲ್ಲಿ ದಿಲ್ಲಿಯಲ್ಲಿ ಪ್ರಭಾವ ಬೀರಲಿದೆಯಾ? ಗೊತ್ತಿಲ್ಲ. ಕೇಜ್ರಿವಾಲ್ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದ್ರಿಂದಾಗಿ AAPಗೂ ಹಾಗೆ ಇಂಡಿಯಾ ಮೈತ್ರಿಕೂಟಕ್ಕೂ ದೊಡ್ಡ ಹುಮ್ಮಸ್ ಬಂದಂತಾಗಿತ್ತು. ಮತ್ತು ಅದರಿಂದ ಬಿಜೆಪಿಗೆ ಇನ್ನಷ್ಟು ತಳಮಳ, ತಲ್ಲಣ ಎದುರಾಗಿತ್ತು. ಹಾಗಾಗಿ ಇದು ಕೇಜ್ರಿವಾಲ್ ಅವರನ್ನ ಗುರಿಯಾಗಿಸಿಕೊಂಡೇ ನಡೆದಿರೋದಾ ಅಥವಾ ಈ ಪ್ರಕರಣದ ಮೂಲಕ AAPಯ ಇನ್ನೊಂದು ಮುಖ ಬಯಲಾಗಲಿದೆಯಾ? ನಿಜವಾಗಿಯೂ ಆಗಿರೋದೇನು? ಒಟ್ಟಾರೆ ಪ್ರಕರಣದಲ್ಲಿ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದೇ ಹೆಚ್ಚಾಗಿದೆ. ಹಾಗಾದ್ರೆ ವಾಸ್ತವ ಏನನ್ನೋದು ತಿಳಿಯದ ಹಾಗಾಗಿದೆ.
ತಾನು ಸಿಎಂ ಕೇಜ್ರಿವಾಲ್ ಅಧಿಕೃತ ನಿವಾಸದಲ್ಲಿ ಅವರನ್ನ ಭೇಟಿಯಾಗೋದಕ್ಕೆ ಹೋಗಿದ್ದಾಗ ಅಲ್ಲಿ ತನ್ನ ಮೇಲೆ ಹಲ್ಲೆಯಾಗಿದೆ. ಕೇಜ್ರಿವಾಲ್ ಆಪ್ತ Bibhav Kumar ಸಂಪೂರ್ಣ ಬಲವನ್ನ ಬಳಸಿ ಹಲ್ಲೆ ನಡೆಸಿರೋದಾಗಿ ಸ್ವಾತಿ ಆರೋಪ ಮಾಡಿದ್ದಾರೆ. ಒಂದ್ ಕಡೆ ಈ ರೀತಿ ಹೇಳ್ತಾನೆ ಅವ್ರು ಇದರಲ್ಲಿ ರಾಜಕೀಯವನ್ನ ತರಬೇಡಿ ಅಂತಾನು ಹೇಳ್ತಾ ಇರೋದೇ ನಿಜವಾಗಿಯೂ ರಾಜಕೀಯವ ಅನ್ನುವಂಥ ಅನುಮಾನ ಕೂಡ ಕಾಡ್ತಾ ಇದೆ. ಆಪ್ ರಾಜ್ಯಸಭಾ ಸದಸ್ಯೆಯ ಈ ಆರೋಪಗಳನ್ನ ಬಿಜೆಪಿ ಮಾತ್ರ ವಿಶೇಷ ಆಸಕ್ತಿಯಿಂದ ಕೈಗೆತ್ಕೊಂಡು ಹಿಂಡ್ತಾ ಇರೋದು, ಬಿಜೆಪಿ ಇಡೀ IT cell ಇದರ ಬೆನ್ನು ಬಿದ್ದಿರೋದು ಗಮನಿಸಬೇಕಾಗಿರುವಂತಹ ವಿಷಯ. ಮಹಿಳಾ ಕುಸ್ತಿಪಟುಗಳ ವಿಚಾರದಲ್ಲಿ, ಮಣಿಪುರದಲ್ಲಿ ಮಹಿಳೆಯರ ಮೇಲಾದಂತಹ ಅತ್ಯಾಚಾರದ ಬಗ್ಗೆ, ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಹಗರಣದ ಬಗ್ಗೆ ಏನನ್ನು ಮಾತನಾಡಿದಂತಹ ಬಿಜೆಪಿಗೆ ಈಗ ಸ್ವಾತಿ ಮಲಿವಾಲ್ ಪ್ರಕರಣದಲ್ಲಿ ಮಾತ್ರ ಎಲ್ಲಿಲ್ಲದ ಕಾಳಜಿ ಹಾಗೂ ಆಸಕ್ತಿ ಯಾಕೆ? ಶುಕ್ರವಾರ ಕೇಜ್ರಿವಾಲ್ ನಿವಾಸದ ಡ್ರಾಯಿಂಗ್ ರೂಮ್ನ ವಿಡಿಯೋ ಕ್ಲಿಪ್ ಒಂದು ಬಹಿರಂಗಗೊಂಡಿದೆ. ಭದ್ರತಾ ಸಿಬ್ಬಂದಿ ಜೊತೆಗೆ ಸ್ವಾತಿ ವಾದಿಸುವಂತಹ ಆ ಒಂದು CCTV footage ಅನ್ನ ನೋಡಿದ್ರೆ ಇಡೀ ಪ್ರಕರಣವನ್ನ ವ್ಯವಸ್ಥಿತವಾಗಿ ಬೆಳೆಸಲಾಗಿದೆ ಮತ್ತು ಸ್ವಾತಿ ಮಲಿವಾಲ್ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ ಅನ್ನೋದು ಈಗ ಎದ್ದಿರುವಂತಹ ಒಂದು ವಾದ. FIR ಪ್ರಕಾರ ಕೇಜ್ರಿವಾಲ್ ಅವರನ್ನ ಭೇಟಿಯಾಗೋದಿಕ್ಕೆ ಹೋಗಿದ್ದೆ, ಮೊದಲವರು ಇದ್ದಾರೆ ಅಂತ ಹೇಳಿ ಕಾಯೋದಿಕ್ಕೆ ಹೇಳಲಾಗಿತ್ತು. ಆದ್ರೆ ಅದಾದ ನಂತರ Bibhav Kumar ಬಂದು ನಿಂದನೀಯವಾಗಿ ಮಾತಾಡಿದ್ರು ಅಂತ ದೂರಿದಂತಹ ಸ್ವಾತಿ ಅದಕ್ಕೆ ಏನ್ ಕಾರಣ ಆಯ್ತು ಅನ್ನೋದನ್ನ ದೂರಿನಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಅಪಾಯಿಂಟ್ಮೆಂಟ್ ಪಡೆಯದೇನೆ ಬೆಳಿಗ್ಗೆನೆ ಕೇಜ್ರಿವಾಲ್ ನಿವಾಸಕ್ಕೆ ಹೋದಿದ್ ಯಾಕೆ ಅನ್ನೋದನ್ನ ಕೂಡ ಅವ್ರು ಹೇಳಿಲ್ಲ. ಆದ್ರೆ ತನ್ನ ಮೇಲೆ ಕೇಜ್ರಿವಾಲ್ ಆಪ್ತ ಸಹಾಯಕ Bibhav Kumar ಹಲ್ಲೆ ಮಾಡಿದ್ರು, ಹಲವು ಬಾರಿ ಕಪಾಳಕ್ಕೆ ಹೊಡೆದ್ರು, ಕಾಲಿಂದ ಒದ್ರು, ಸಹಾಯಕ ಕೂಗಿದ್ರು ಕೂಡ ಯಾರು ಬರಲಿಲ್ಲ, ತಾನು ಕೆಳಗೆ ಬಿದ್ದೆ, ಎದೆ ಹೊಟ್ಟೆ ದೇಹದ ಕೆಳಭಾಗಕ್ಕೆ ಒದ್ರು, ಬಟ್ಟೆ ಹರಿತು ಅಂತೆಲ್ಲ ವಿವರವಾಗಿ ದೂರಿನಲ್ಲಿ ಹೇಳಿದ್ದಾರೆ. ಇದಾದ ಬಳಿಕ ಪೊಲೀಸರಿಗೆ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಈ ವಿಚಾರವನ್ನ ರಾಜಕೀಯಗೊಳಿಸೋದು ಇಷ್ಟ ಇರಲಿಲ್ಲ, ಹಾಗಾಗಿ ಪೊಲೀಸ್ ಠಾಣೆಗೆ ಹೋದ್ರೂ ಕೂಡ ದೂರನ್ನ ಕೊಡದೆ ವಾಪಸ್ ಬಂದೆ ಅಂತ ಕೂಡ ಹೇಳ್ತಾರೆ. ನಿಜವಾಗಿಯೂ ಏನಾಯ್ತು ಅನ್ನೋದ್ರ ಬಗ್ಗೆ AAPಗೆನೆ ಸರಿಯಾದಂಥ ಮಾಹಿತಿ ಆಗಲಿ ಅಥವಾ ಸ್ಪಷ್ಟತೆ ಆಗಲಿ ಇರಲಿಲ್ಲ. ಸಂಜಯ್ ಸಿಂಗ್ ಕೂಡ ಸ್ವಾತಿ ಮಲಿವಾಲ್ ವಿಚಾರದಲ್ಲಿ ನಡೆದಿರೋದು ನಡೆಯಬಾರದಂಥ ಘಟನೆ, Bibhav Kumar ವಿರುದ್ಧ ಕ್ರಮ ಜರುಗಬೇಕು ಅಂತಾನೆ ಬುಧವಾರ ಹೇಳಿದ್ರು. ಆದರೆ ಭದ್ರತಾ ಸಿಬ್ಬಂದಿಯ ಜೊತೆಗೆ ಸ್ವಾತಿ ವಾದಿಸುವಂತಹ CCTV footage ಸಿಕ್ಕಿದ ಬಳಿಕ ಸ್ವಾತಿ ಮಲಿವಾಲ್ ಸುಳ್ಳುಗಳು ಬಯಲಾಗಿವೆ ಅನ್ನೋದು ಈಗ AAP ವಾದ ಆಗಿದೆ. ಆದರೆ ಇದು CCTV footage ಆಗಿರ್ಲಿಕ್ಕಿಲ್ಲ, ಫೋನ್ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿರುವಂತಹ ವಿಡಿಯೋ ಆಗಿರಬಹುದು ಅಂತ ಹೇಳಲಾಗಿದೆ. ಕೇಜ್ರಿವಾಲ್ ಭೇಟಿಗೆ ಅನುಮತಿಯನ್ನ ಪಡೆಯದೆ ಸ್ವಾತಿ ಬಂದಿದ್ರು ಅನ್ನೋದು ಮತ್ತು ಸಿಬ್ಬಂದಿ ಜೊತೆಗೆ ಆಕೆ ಯಾವ ರೀತಿ ನಡೆದುಕೊಂಡ್ರು ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿದೆ. CCTV footage ಪೂರ್ತಿಯಾಗಿ ಬಹಿರಂಗ ಆದರೆ ಈ ಪ್ರಕರಣಕ್ಕೆ ಇನ್ನಷ್ಟು ತಿರುವುಗಳು ಸಿಗಲಿವೆ. ಈ ಫುಟೇಜ್ ಸಿಕ್ಕ ಬಳಿಕಾನೇ AAP ಇದನ್ನ ಬಿಜೆಪಿ ಷಡ್ಯಂತ್ರ ಅಂತ ಆರೋಪಿಸಿರೋದು, ಕೇಜ್ರಿವಾಲ್ ವಿರುದ್ಧದ ಷಡ್ಯಂತ್ರದ ಭಾಗವಾಗಿ ಇದು ನಡೆದಿದೆ ಅಂತ ಆರೋಪಿಸಲಾಗಿದೆ. ಶುಕ್ರವಾರ ಬಯಲಾದಂಥ ಈ ವಿಡಿಯೋ ಪ್ರಕಾರ ಸ್ವಾತಿ ಮಲಿವಾಲ್ ಹೇಳೋ ಹಾಗೆ ಆ ರೀತಿ ಏನೂ ಆಗೇ ಇಲ್ಲ ಅಂತ ಆತಿಶಿ ಸಿಂಗ್ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಸ್ವಾತಿ ಮಲಿವಾಲ್ ಡ್ರಾಯಿಂಗ್ ರೂಮ್ನಲ್ಲಿ ಆರಾಮಾಗಿ ಕುಳಿತಿದ್ರು. Bibhav Kumar ವಿರುದ್ಧ ಆರೋಪ ಮಾಡಿರುವಂತಹ ಸ್ವಾತಿ ಅವರು ಭದ್ರತಾ ಸಿಬ್ಬಂದಿಗೆ ಸ್ವತಃ ಜೋರ್ ಧ್ವನಿಯಲ್ಲಿ ಮಾತಾಡಿದ್ದಾರೆ, ಅವಹೇಳನಕಾರಿಯಾಗಿ ಪದವನ್ನು ಬಳಸಿದ್ದಾರೆ ಅಂತ ಆತಿಶಿ ಆರೋಪಿಸಿದ್ದಾರೆ.
ಸ್ವಾತಿ ಅವರ ಬಟ್ಟೆ ಹರಿದಿರೋದಾಗ್ಲಿ ಅಥವಾ ಯಾವುದೇ ಥರದ ಗಾಯಗಳಾಗಿರೋದಾಗ್ಲಿ ವಿಡಿಯೋದಲ್ಲಿ ಕಾಣಿಸಿಲ್ಲ. ಆದ್ರೆ ಸ್ವಾತಿ ಅವರು ಆರಾಮಾಗಿ ಕೂತ್ಕೊಂಡು ಸಿಬ್ಬಂದಿ ಬಳಿ Bibhav Kumar ವಿರುದ್ಧ ಜೋರ್ ಧ್ವನಿಯಲ್ಲಿ ಮಾತಾಡಿರೋದು, ಧಮಕಿ ಹಾಕಿರೋದು ಮಾತ್ರ ಸ್ಪಷ್ಟವಾಗಿದೆ ಅಂತ ಆತಿಶಿ ಹೇಳಿದ್ದಾರೆ. ಸ್ವಾತಿ ಮಲಿವಾಲ್ ಮಾಡಿರುವಂತಹ ಎಲ್ಲ ಆರೋಪಗಳು ಪೂರ್ತಿ ಆಧಾರರಹಿತ ಮತ್ತು ಪೂರ್ತಿ ಸುಳ್ಳನ್ನೋದು ಈ ವಿಡಿಯೋದಿಂದಾಗಿ ಇಡೀ ದೇಶಕ್ಕೆ ಗೊತ್ತಾಗಿದೆ ಅಂತ ಆತಿಶಿ ಹೇಳಿದ್ದಾರೆ. ಸ್ವಾತಿ ಮಲಿವಾಲ್ ಅವರನ್ನ ಮುಂದಿಟ್ಕೊಂಡು ಬಿಜೆಪಿ ಎಲ್ಲ ಪ್ಲಾನ್ ಮಾಡಿದೆ ಅನ್ನುವಂಥ ಗಂಭೀರ ಆರೋಪಗಳು ಕೂಡ ಎದ್ದಿವೆ. ಕೇಜ್ರಿವಾಲ್ ಎದುರಲ್ಲಿ ಮತ್ತೊಂದು ಬಿಕ್ಕಟ್ಟು ಸೃಷ್ಟಿ ಮಾಡೋದಕ್ಕೆ ಇದೆಲ್ಲವೂ ಬಹಳ ವ್ಯವಸ್ಥಿತವಾಗಿ ಯೋಜಿಸಲ್ಪಟ್ಟಿದ್ದು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಸ್ವಾತಿ ಮಲಿವಾಲ್ ಸಂಸದೆಯಾಗಿರೋದ್ರಿಂದ ಅವರದೇ ಭದ್ರತಾ ಸಿಬ್ಬಂದಿ ಇರ್ತಾರೆ, ವಾಹನ ಇರುತ್ತೆ, ಚಾಲಕ ಇರ್ತಾನೆ. ಆದ್ರೆ ತಾನು ಆಟೋ ಮಾಡ್ಕೊಂಡು ಹೋದೆ ಅಂತ ಸ್ವಾತಿ ಹೇಳ್ತಾ ಇರೋದು ಕೂಡ ವಿಚಿತ್ರವಾಗಿದೆ ಇಲ್ಲಿ. ಅವರ ಅಧಿಕೃತ ಸರ್ಕಾರಿ ವಾಹನ ಎಲ್ಲಿತ್ತು ಹಾಗಾದ್ರೆ? ಅದಾದ ಬಳಿಕ ವೈದ್ಯಕೀಯ ಪರೀಕ್ಷೆಗೂ ಕೂಡ ಆಕೆ ಒಪ್ಪದೇ ಇದ್ದದ್ದು ಯಾಕೆ? ತಡವಾಗಿ ಪರೀಕ್ಷೆಗೆ ಒಳಗಾಗಿದ್ದದ್ದು ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಈಗ ಹೇಳುತ್ತೆ. ಅದಕ್ಕಿಂತಲೂ ಯಾಕೆ ಬೆಳ್ಳಂಬೆಳಗ್ಗೆ ಅದು ಅನುಮತಿಯನ್ನು ಪಡೆಯದೆ ಕೇಜ್ರಿವಾಲ್ ಭೇಟಿಗೆ ಅವ್ರ ಮನೆಗೆ ಹೋಗಿದ್ರು ಅನ್ನುವಂಥ ಪ್ರಶ್ನೆಗೂ ಕೂಡ ಇನ್ನೂ ಉತ್ತರ ಸಿಕ್ಕಿಲ್ಲ. ಮೇ 13ರಂದು ನಡೆದಂಥ ಘಟನೆಯ ಸಂಬಂಧ ಮೇ 16ರಂದು FIR ದಾಖಲಾಗಿದೆ. ಈ ಇಡೀ ಪ್ರಕರಣದಲ್ಲಿ ಸ್ವಾತಿ ಮಲಿವಾಲ್ಗಿಂತಲೂ ಮುಂದೆ ಬಿಜೆಪಿ ಸಕ್ರಿಯವಾಗಿ ನಿಂತಿದೆ. ಬಿಜೆಪಿಗೆ ಯಾವುದು ಬೇಕಾಗಿದೆಯೋ ಆ ವಿಚಾರವನ್ನ ದೊಡ್ಡದಾಗಿಸೋದಿಕ್ಕೆ ಈ ಮೀಡಿಯಾಗಳು ಕಾದಿರುತ್ತೆ ಅನ್ನೋದಕ್ಕೂ ಕೂಡ ಸ್ವಾತಿ ಮಲಿವಾಲ್ ಪ್ರಕರಣ ಒಂದು ಉದಾಹರಣೆ. ಶುಕ್ರವಾರ ಆತಿಶಿ ಸುದ್ದಿಗೋಷ್ಠಿಗೆ ಬಲವಾದ ಆಧಾರವಾಗಿ ಒದಗಿದಂತಹ ಈ ವಿಡಿಯೋ ಯಾವಾಗಿನದು ಅನ್ನೋದು ಮೊದಲು ಸ್ಪಷ್ಟ ಆಗಬೇಕಾಗಿದೆ. ಸ್ವಾತಿ ಹೇಳಿದ ಹಾಗೆ ಆಕೆ ಮೇಲೆ ಹಲ್ಲೆ ಆಗಿದ್ರೆ ಈ ವಿಡಿಯೋ ಹಲ್ಲೆಗೆ ಮೊದಲಿನದು ಅಥವಾ ಹಲ್ಲೆ ನಂತರದ್ದು ಅನ್ನೋದು ಸದ್ಯಕ್ಕೆ ಸ್ಪಷ್ಟ ಇಲ್ಲ. ಸ್ವಾತಿ ಮಲಿವಾಲ್ ಒಮ್ಮೆ ಮಾತ್ರ ಈ ವಿಡಿಯೋದಲ್ಲಿ ಕಾಣಿಸ್ತಾರೆ, ಉಳಿದಂತೆ ಅವ್ರ ಮಾತುಗಳು ಮಾತ್ರ ಕೇಳಿಸುತ್ತೆ. ಹೊರಗೆ ಬನ್ನಿ ಅಂತ ಭದ್ರತಾ ಸಿಬ್ಬಂದಿ ಕರೀತಾ ಇದ್ರೆ ತನ್ನನ್ನ ಮುಟ್ಟಿದ್ರೆ ನಿಮ್ಮ ನೌಕರಿ ಹೋಗುತ್ತೆ ಅಂತ ಸ್ವಾತಿ ಹೇಳೋದು ಕೇಳಿಸುತ್ತೆ. ಕೆಟ್ಟ ಪದಗಳನ್ನ ಕೂಡ ಬಳಸಿದ್ದು ಕೇಳಿಸುತ್ತೆ. ಗಾರ್ಡ್ ಹೊರಗೆ ಬನ್ನಿ ಅಂತ ಕೇಳ್ಕೊಂಡ್ರು ಸ್ವಾತಿ ಒಪ್ಪೋದಿಲ್ಲ, ಮೊದಲು ಪೊಲೀಸರು ಬರ್ಲಿ ಅಂತ ಹೇಳ್ತಾರೆ.
ऐसे ना बोले आप parliamentary language.
I will not, I will not, I will do it, I will do it. आज मैं इन लोगों को सबको बताऊं।
हाँ बता देना, वो बात, वो आपका हेडेक है।
हाँ बिल्कुल, आप मेरे को डीसीपी से बात कराइए अभी अभी पहले।
प्लीज प्लीज अभी करा रहे हैं, आप आइए, आप आइए ना।
मैं नहीं, मैं नहीं, मैं SHO civil line से बात करूंगी पहले, उसके बाद।
नहीं नहीं, हम यहाँ नहीं कर सकते अब बात।
नहीं, अब यही होगा, यही होगा, और जो करना है करो। और तुम्हारी भी नौकरी खाऊंगी अगर मेरे को टच करा इसी को।
तो तभी तो कह रहे हैं हम हम्बली रिक्वेस्ट कर रहे हैं।
हाँ तो इसलिए कह रही हूँ ना, मैंने अभी 112 पे कॉल कर दिया, let the police come, उसके बाद मैं बात करूँ।
ಇದು ಬಿಟ್ರೆ ಇಲ್ಲಿ ಸ್ವಾತಿ ಮೇಲೆ ಹಲ್ಲೆ ಆಗಿದೆ ಅನ್ನೋದೇನು ಈ ವಿಡಿಯೋ ಮೂಲಕ ಸ್ಪಷ್ಟ ಆಗೋದಿಲ್ಲ. ಇಲ್ಲಿ ಸತ್ಯ ಇದೆಯೋ ಅಥವಾ ಈ ವಿಡಿಯೋ ಸಮರ್ಥನೆಗಾಗಿ ಬಹಿರಂಗ ಆಗಿದೆಯೋ ಅನ್ನೋದು ಕೂಡ ತಿಳಿಬೇಕಾಗಿದೆ ಅಂತ ಹೇಳ್ತಾರೆ ವಿಶ್ಲೇಷಕರು. AAP ಈ ವಿಡಿಯೋವನ್ನ ಇಟ್ಕೊಂಡು ಸುದ್ದಿಗೋಷ್ಠಿ ಮಾಡಿದ ಬಳಿಕ ಸ್ವಾತಿ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಆ ರೂಮ್ನ CCTV footage ಬಹಿರಂಗ ಆದ್ರೆ ಸತ್ಯ ಏನನ್ನೋ ತಿಳಿಯುತ್ತೆ ಅಂತ ಅವರು ಕೂಡ ಹೇಳಿದ್ದಾರೆ. ಸತ್ಯ ಒಂದಲ್ಲ ಒಂದು ದಿನ ಬಯಲಾಗಲೇಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಸ್ವಾತಿ ಮಲಿವಾಲ್ ಎತ್ತಿರುವಂತಹ ರಾಜಕೀಯದ ಪ್ರಶ್ನೆ ಕೂಡ ಚರ್ಚಾರ್ಹ.
Kejriwal ಮತ್ತು ಸ್ವಾತಿ ಮಲಿವಾಲ್ ನಡುವೆ ರಾಜಕೀಯ ವೈಷಮ್ಯ ಮೂಡಿದೆಯಾ? ಅದು ಬಿಗಡಾಯಿಸಿದೆಯಾ? ಸ್ವಾತಿ ಹೇಳ್ತಾ ಇರೋ ಹಾಗೆ ಡ್ರಾಯಿಂಗ್ ರೂಮ್ನ CCTV footage ಬಯಲಾಗಲಿದೆ. ಪೊಲೀಸರು ಕೇಜ್ರಿವಾಲ್ ಅವರನ್ನ ಈ ವಿಚಾರವಾಗಿ ಪ್ರಶ್ನಿಸಬಹುದು ಮತ್ತು Bibhav Kumar ಬಂಧನ ಆಗೋದು ಕೂಡ ಖಚಿತ. ಶನಿವಾರ ಬೆಳಗ್ಗೆ ಬಿಡುಗಡೆಯಾಗಿರುವ ಕೇಜ್ರಿವಾಲ್ ನಿವಾಸದ CCTV ಫುಟೇಜ್ನಲ್ಲಿ ಸ್ವಾತಿ ಮಲಿವಾಲ್ ಪೊಲೀಸರೊಂದಿಗೆ ನಿವಾಸದಿಂದ ಹೊರಬರ್ತಾ ಇರೋದು ಕಾಣ್ತಿದೆ. ಆಕೆಯೇ ಆರೋಪ ಮಾಡಿರೋ ಹಾಗೆ ಆಕೆಯ ಮೇಲೆ ಗಂಭೀರ ಹಲ್ಲೆ ನಡೆದಿರುವ ಹಾಗೆ ಆ ವಿಡಿಯೋದಲ್ಲೂ ಕಾಣ್ತಾ ಇಲ್ಲ. ಬದಲಾಗಿ ಆಕೆಯೇ ಭದ್ರತಾ ಸಿಬ್ಬಂದಿಯಿಂದ ದೂರ ಹೋಗೋದಕ್ಕೆ ಯತ್ನಿಸ್ತಾ ಇರುವಂತೆ ಕಾಣ್ತಿದೆ. ಇಲ್ಲಿ ಕಾಡುವಂತಹ ಮತ್ತೊಂದು ಪ್ರಶ್ನೆ ಏನಂದ್ರೆ, ಸ್ವಾತಿ ಮಲಿವಾಲ್ ಪ್ರಕರಣದಲ್ಲಿ ಮೀಡಿಯಾ ಯಾಕೆ ಬಿಜೆಪಿ ಅಷ್ಟೇ ಸಕ್ರಿಯವಾಗಿದೆ ಅನ್ನೋದು. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಇದೆ. ಅಲ್ಲಿ ನೂರಾರು ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ. ಜರ್ಮನಿಯಲ್ಲಿ ತಲೆಮರೆಸಿಕೊಂಡಿರುವ ಆತನನ್ನ ಈವರೆಗೆ ಭಾರತಕ್ಕೆ ಕರೆತರುವಂತಹ ಕೆಲಸ ಆಗಿಲ್ಲ. ಆತನ ರಾಜತಾಂತ್ರಿಕ ಪಾಸ್ಪೋರ್ಟ್ ಕೂಡ ಈವರೆಗೆ ರದ್ದಾಗಿಲ್ಲ. ಇದರ ಬಗ್ಗೆ ಮೀಡಿಯಾಗಳು ಮಾತಾಡ್ತಾ ಇಲ್ಲ. ಸ್ವಾತಿ ಆರೋಪ ಸುಳ್ಳು ಅಂತ ಹೇಳ್ತಾ ಇರುವ AAP ಆಗಲಿ ಕೇಜ್ರಿವಾಲ್ ಆಗಲಿ ಯಾರನ್ನ ಬಚಾವ್ ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಇದೇನೇ ಇದ್ರೂ ಇಲ್ಲಿ ಬಿಜೆಪಿ ಮತ್ತು ಮೀಡಿಯಾ ಎರಡು ಒಟ್ಟೊಟ್ಟಿಗೆ ಸಕ್ರಿಯವಾಗಿರೋದನ್ನ ನೋಡಿದ್ರೆ ಎಂದಿನಂತೆ ವಿಪಕ್ಷಗಳನ್ನ ಗುರಿ ಮಾಡಲಾಗಿದೆ ಅನ್ನುವಂಥ ಅನುಮಾನ ಮೂಡದೇ ಇರೋದಿಲ್ಲ. ಸ್ವಾತಿ ಮಲಿವಾಲ್ ಪ್ರಕರಣದಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ Bibhav Kumar ಗೆ ಸಮನ್ಸ್ ನೀಡಿದೆ. ಬರೀ ಒಂದು ಹೇಳಿಕೆಯ ಆಧಾರದ ಮೇಲೆ ಈ ಪ್ರಕರಣದಲ್ಲಿ ಸಮನ್ಸ್ ನೀಡಿರುವಂತಹ ಆಯೋಗ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಯಾಕೆ ಸಮನ್ಸ್ ನೀಡಿಲ್ಲ? ಈ ಪ್ರಕರಣದಲ್ಲಿ ಸಕ್ರಿಯವಾಗಿದ್ದು AAP ವಿರುದ್ಧ ನಿಂತಿರುವಂತಹ ಬಿಜೆಪಿ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಮಾತ್ರ ಯಾವುದೇ ಮಾತಾಡ್ತಾ ಇಲ್ಲ ಯಾಕೆ? ಎಲ್ಲಿ ಬಿಜೆಪಿಗೆ ತೊಂದರೆ ಆಗುತ್ತೋ ಅಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಕೂಡ ಸುಮ್ಮನಾಗ್ಬಿಡುತ್ತಾ? ಆದರೆ ಮಲಿವಾಲ್ ಪ್ರಕರಣದಲ್ಲಿ ದೆಹಲಿಯ ಲೋಕಸಭಾ ಸೀಟ್ಗಳ ವಿಚಾರದಲ್ಲಿ ಬಿಜೆಪಿಗೆ ಲಾಭ ಆಗೋದ್ರಿಂದ ಅಲ್ಲಿ ಮಾತ್ರ ರಾಷ್ಟ್ರೀಯ ಮಹಿಳಾ ಆಯೋಗ ಚುರುಕಾಗಿ ಕೆಲಸ ಮಾಡ್ತಿದ್ಯಾ? ಸ್ವಾತಿ ಮಲಿವಾಲ್ ಪರ ಹೋರಾಟಕ್ಕೆ ನಿಂತಹ ಬಿಜೆಪಿ ಅವರೆಲ್ಲ ಯಾಕೆ ಪಶ್ಚಿಮ ಬಂಗಾಳ ರಾಜ್ಯಪಾಲರಿಂದ ಅನ್ಯಾಯಕ್ಕೊಳಗಾಗಿದ್ದಾರೆ ಅಂತ ಹೇಳಲಾದಂತಹ ಈ ಇಬ್ಬರು ಮಹಿಳೆಯರಿಗೆ ನ್ಯಾಯ ಕೊಡಿಸುವಂತಹ ವಿಚಾರದಲ್ಲಿ ನಿಷ್ಕ್ರಿಯರಾಗಿದ್ದಾರೆ? ಈಗ ಈ ಪ್ರಕರಣದಲ್ಲಿ ಇದ್ದುಬದ್ದ ಪತ್ರಕರ್ತರೆಲ್ಲ ಸ್ವಾತಿ ಮಲಿವಾಲ್ ಮನೆ ಎದುರು ಹೋಗಿ ಕಾದ್ಕೊಂಡು ನಿಂತಿದ್ದಾರಲ್ಲ, ಇವರೆಲ್ಲ ಮಹಿಳಾ ಕುಸ್ತಿಪಟುಗಳು ತಮ್ಮ ಮೇಲಿನ ಲೈಂಗಿಕ ದೌರ್ಜನ್ಯಕ್ಕೆ ದೆಹಲಿಯ ಬೀದಿಗಳಲ್ಲಿ ಅಳ್ತಾ ನಿಂತಿದ್ದಾಗ ಎಲ್ಲಿ ಹೋಗಿದ್ರು? ಬ್ರಿಜ್ ಭೂಷಣ್ ಸಿಂಗ್ನಿಂದ ಹಿಡಿದು ಪ್ರಜ್ವಲ್ ರೇವಣ್ಣವರೆಗೆ, ಮಣಿಪುರದಲ್ಲಿ ಅನ್ಯಾಯಕ್ಕೊಳಗಾದಂಥ ಮಹಿಳೆಯರಿಂದ ಹಿಡಿದು ಬಂಗಾಳ ರಾಜ್ಯಪಾಲರಿಂದ ಅನ್ಯಾಯಕ್ಕೊಳಗಾದಂಥ ಮಹಿಳೆಯರ ವಿಚಾರದವರೆಗೆ ಯಾಕೆ ಈ ಮೀಡಿಯಾಗಳಿಗೆ ಮಾತಾಡೋದಿಕ್ಕೆ, ಪ್ರಶ್ನೆ ಎತ್ತೋದಿಕ್ಕೆ ಬಾಯಿಲ್ಲ? ಪಶ್ಚಿಮ ಬಂಗಾಳದಲ್ಲಿ ಅನ್ಯಾಯಕ್ಕೊಳಗಾದಂಥ ಮಹಿಳೆಯರ ಬಗ್ಗೆ ನಿರ್ಮಲಾ ಸೀತಾರಾಮನ್ ಆಗಲಿ ಸ್ಮೃತಿ ಇರಾನಿ ಆಗಲಿ ಮಾತಾಡ್ತಾನೆ ಇಲ್ಲ. ಆದರೆ ಸ್ವಾತಿ ಮಲಿವಾಲ್ ಪ್ರಕರಣದಲ್ಲಿ ಕೇಜ್ರಿವಾಲ್ ಕ್ಷಮೆ ಯಾಚನೆಗೆ ಆಗ್ರಹಿಸ್ತಾರೆ. ಹಲ್ಲೆಯಾಗಿದ್ರ ಬಗ್ಗೆ ಸ್ವಾತಿ ಟ್ವೀಟ್ ಮೂಲಕ ಹೇಳಿದ್ರೆ ಹೊರತು ದಿನಗಳು ಕಳೆದ್ರು ಮೀಡಿಯಾ ಮುಂದೆ ಬಂದಿರಲೇ ಇಲ್ಲ. ಆದರೆ AAPಯ ಸಂಜಯ್ ಸಿಂಗ್ ಮಾರನೇ ದಿನನೇ ಮಾಧ್ಯಮಗಳ ಮುಂದೆ ಬಂದು ಘಟನೆಯ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ರು. ನಿಜವಾಗಿಯೂ ಏನಾಗಿದೆ ಅನ್ನೋದ್ರ ಸ್ಪಷ್ಟತೆ ಇಲ್ಲದಿರುವಾಗಲೂ ಅವರು ಸ್ವಾತಿ ಪರವಾಗಿ ಮಾತಾಡಿ ಅವ್ರ ಮೇಲೆ ಆಗಿದೆ ಎನ್ನಲಾದಂಥ ಹಲ್ಲೆಯ ಬಗ್ಗೆ ಖಂಡನೆಯನ್ನು ವ್ಯಕ್ತಪಡಿಸಿದ್ರು. ತಾವೆಲ್ಲರೂ ಸ್ವಾತಿ ಅವ್ರ ಜೊತೆ ಇರೋದಾಗಿ ಹೇಳಿದ್ರು.
ಸ್ವಾತಿ ಅವರು ಇನ್ನೂ ಕೂಡ ಟ್ವೀಟ್ ಮಾಡ್ತಾನೆ ಇದ್ದಾರೆ. ಇದನ್ನ ರಾಜಕೀಯಗೊಳಿಸದಿರುವಂತೆ ಕೇಳುವಂಥ ಅವರು ಮತ್ತೊಂದು ಕಡೆಗೆ ಚಾರಿತ್ರ್ಯವಧೆ ಮಾಡಲು ಯತ್ನಿಸಿದವರು ಬೇರೆ ಪಕ್ಷದವರು ಒತ್ತಾಯದ ಮೇರೆಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರಿಗೂ ದೇವರ ದಯೆ ಇರಲಿ ಅಂತ ಕೂಡ ಟ್ವೀಟ್ ಮಾಡ್ತಾರೆ. ಅಂತಿಮವಾಗಿ ಈ ಮೂಲಕ ಅವರು ಕೂಡ ರಾಜಕೀಯ ಮಾಡ್ತಾ ಇರೋದು ಸ್ಪಷ್ಟವಾಗುತ್ತೆ. ಇನ್ನು ವರದಿಯೊಂದರ ಪ್ರಕಾರ ಕೇಜ್ರಿವಾಲ್ ನಿವಾಸದಲ್ಲಿ ಸೋಮವಾರ ಆ ಘಟನೆ ನಡೆದ ಬಳಿಕ ಸ್ವಾತಿ ತಮ್ಮ ಮೇಲೆ ಹಲ್ಲೆ ಆಗಿರೋದಾಗಿ ಪೊಲೀಸರಿಗೆ ಕರೆ ಮಾಡಿ ತಿಳಿಸ್ತಾರೆ. ಅದಾದ ನಂತರ ದೂರು ನೀಡೋದಕ್ಕಾಗಿ ಅವರು ಪೊಲೀಸ್ ಠಾಣೆಗೂ ಹೋಗ್ತಾರೆ. ಅಲ್ಲಿ ಅವರಿಗೆ ಕೆಲವು ಫೋನ್ ಕರೆಗಳು ಬಂದ ಬಳಿಕ ಮರಳಿ ಬರೋದಾಗಿ ಹೇಳಿ ದೂರನ್ನ ದಾಖಲಿಸದೇ ಠಾಣೆಯಿಂದ ಹೊರಬರ್ತಾರೆ. ಆದರೆ ಮತ್ತೆ ಅವರು ಪೊಲೀಸ್ ಠಾಣೆಗೆ ಹೋಗೋದೇ ಇಲ್ಲ. ಅವ್ರ ಹೇಳಿಕೆಯ ಸ್ಟೇಟಸ್ ಅನ್ನ ಪೊಲೀಸರು ಪೆಂಡಿಂಗ್ ಇಡ್ತಾರೆ ಮತ್ತು ಅವರನ್ನ ಸಂಪರ್ಕಿಸಲು ಆಗಿನಿಂದಲೂ ಕೂಡ ಪೊಲೀಸರು ಪ್ರಯತ್ನಿಸ್ತಾರೆ. ಆದರೆ ಸ್ವಾತಿ ಪೊಲೀಸರ ಕರೆಗೆ ಉತ್ತರಿಸಿದ್ದು ಗುರುವಾರ ಬೆಳಿಗ್ಗೆ. ಯಾಕವರು ಅಲ್ಲಿಯವರೆಗೆ ಪೊಲೀಸರ ಕರೆ ಸ್ವೀಕರಿಸದೇ ಇದ್ರು? ಠಾಣೆಯಲ್ಲಿರುವಾಗ ಅವರಿಗೆ ಯಾರು ಫೋನ್ ಕರೆಗಳು ಬಂದಿದ್ವು ಅನ್ನೋದು ಕೂಡ ರಹಸ್ಯವಾಗಿಯೇ ಇದೆ. ಘಟನೆ ನಡೆದ ದಿನ ಠಾಣೆಗೆ ತೆರಳಿ ದೂರು ಕೊಡದೆ ಮರಳಿದ ಅವರು 4 ದಿನಗಳ ನಂತರ ವೈದ್ಯಕೀಯ ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಇಷ್ಟು ದಿನ ತಡ ಮಾಡಿದ್ ಯಾಕೆ? ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಪ್ರಿಯಾಂಕಾ ಗಾಂಧಿ ಇಂಥ ಯಾವುದೇ ಘಟನೆಗಳಲ್ಲೂ ತಾವು ಮಹಿಳೆಯರ ಪರ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೇಜ್ರಿವಾಲ್ ನಿವಾಸದ CCTV footage ಬಹಿರಂಗ ಆದ ಬಳಿಕ ತಿಳಿಯಲಿರುವಂತಹ ಸತ್ಯಗಳು ಅನೇಕ ಇರಬಹುದು. ಈ ಜನವರಿಯಲ್ಲಷ್ಟೇ ಸ್ವಾತಿ ರಾಜ್ಯಸಭಾ ಸದಸ್ಯರಾಗಿದ್ರು. ಆದರೆ ಕೇಜ್ರಿವಾಲ್ ಬಂಧನದ ನಂತರ ಏನಾಯಿತು? AAP ನಾಯಕರೆಲ್ಲ ಪ್ರತಿಭಟನೆಯಲ್ಲಿ ಪ್ರಚಾರದಲ್ಲಿ ತೊಡಗಿದಾಗ ಸ್ವಾತಿ ಮಲಿವಾಲ್ ಮತ್ತು ರಾಘವ್ ಛಡ್ಡಾ ಮಾತ್ರ ಕಾಣಿಸ್ಲೇ ಇಲ್ಲ. ರಾಘವ್ ಛಡ್ಡಾ ಕಣ್ಣಿನ ತುರ್ತು ಶಸ್ತ್ರಚಿಕಿತ್ಸೆಗಾಗಿ ಲಂಡನ್ಗೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಬಂತು. ಆದರೆ ರಾಜ್ಯಸಭಾ ಸದಸ್ಯ ಆಗುವ ಮೊದಲು ಅಷ್ಟೊಂದು ಸಕ್ರಿಯವಾಗಿದ್ದಂತಹ ಸ್ವಾತಿ ಆಮೇಲೆ ಇದ್ದಕ್ಕಿದ್ದ ಹಾಗೆ ಅಮೆರಿಕಕ್ಕೆ ಹೋಗಿ ಕೂತಿದ್ ಯಾಕೆ? ನಿಜವಾಗಿಯೂ ಆ ಪಕ್ಷದೊಳಗೆ ಏನ್ ನಡೆದಿದೆ? ಕೇಜ್ರಿವಾಲ್ ಜೊತೆಗೆ ಅವ್ರ ಸಂಬಂಧ ಸರಿ ಇಲ್ವಾ? ಇವೆಲ್ಲ ಉತ್ತರ ಸಿಗಬೇಕಾಗಿರುವಂಥ ಪ್ರಶ್ನೆಗಳಾಗಿವೆ. ದೆಹಲಿ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಸ್ವಾತಿ ಮಾಡಿದಂಥ ಮಹತ್ವಪೂರ್ಣ ಕೆಲಸಗಳನ್ನ ನೋಡಿನೇ ಅವರನ್ನ ಕೇಜ್ರಿವಾಲ್ ರಾಜ್ಯಸಭೆ ಸದಸ್ಯನಾಗಿಸಿದ್ರು. ಒಂದು ಕಾಲದಲ್ಲಿ ಬಿಜೆಪಿನೇ ಸ್ವಾತಿ ವಿರುದ್ಧ ಮಾತಾಡಿತ್ತು. ಅವ್ರ ವಿರುದ್ಧ ಏನೇನೆಲ್ಲ ಆರೋಪ ಮಾಡಿದಂಥ ಬಿಜೆಪಿನೇ ಈಗ ಸ್ವಾತಿಗಾಗಿ ಅವ್ರು ಕೇಳದೆಯೂ ಹೋರಾಟಕ್ಕೆ ನಿಂತಿದೆ. ಸುಳ್ಳು ಮೊಕದ್ದಮೆಗಳು ಸೃಷ್ಟಿಯಾಗೋದು, ಅದರ ಪರಿಣಾಮವಾಗಿ ರಾಜಕಾರಣದಲ್ಲೂ ಮಹತ್ವದ ತಿರುವುಗಳು ಬರೋದೆಲ್ಲ ಈ ದೇಶದಲ್ಲಿ ನಡೆಯುತ್ತೆ. ನಿಜವಾದ ವಿಷಯಗಳು ಚುನಾವಣೆಯ ಹೊತ್ತಿನಲ್ಲೂ ಚರ್ಚೆ ಆಗ್ತಾನೆ ಇಲ್ಲ. ಈಗ ಕೇಜ್ರಿವಾಲ್ ಜೈಲಿನಿಂದ ಹೊರಬಂದು ಚುನಾವಣಾ ಪ್ರಚಾರದಲ್ಲಿ ತೊಡಗಿರುವಂತಹ ಹೊತ್ತಿನಲ್ಲಿ ಅವ್ರದೇ ಪಕ್ಷದ ರಾಜ್ಯಸಭಾ ಸದಸ್ಯೆ ಸ್ವಾತಿ ಮಲಿವಾಲ್ ಪ್ರಕರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದು ಬರೀ ಕಾಕತಾಳಿ ಅಂತ ನಂಬೋದು ಹೇಗೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.